ಬಳ್ಳಾರಿಯಲ್ಲಿ ಮಾಜಿ ಸಚಿವ ಬಿ. ಶ್ರೀರಾಮುಲು ಅವರು ಕರ್ನಾಟಕ ಪತ್ರಕರ್ತರ ಸಂಘದ ಬಳ್ಳಾರಿ ಜಿಲ್ಲಾ ಅಧ್ಯಕ್ಷರಾದ ಯಾಳ್ಪಿ ವಲಿಭಾಷ ಹಾಗೂ ಉಪಾಧ್ಯಕ್ಷರಾದ ಬಜಾರಪ್ಪ ಅವರನ್ನು ಸನ್ಮಾನಿಸಿ ಶುಭ ಹಾರೈಸಿದರು.
ಹನುಮಂತ ಬಜಾರಪ್ಪಣ್ಣಗ. ಅದು ಹುಲಿ ಹುಲಿ ಅದೇ, ಹುಲಿ ಹುಲಿ ಅದೇ. ಸ್ವಾಮಿಗೆ ಹಾಕಮ್ಮ, ಸ್ವಾಮಿ ಹಾಕಮ್ಮ, ಸ್ವಾಮಿ. ಹಾ, ದೇವ್ರು. ದೊಡ್ಡ ದೇವರ ಅಲ್ಲ, ಬಳ್ಳಾರಿ ದೊಡ್ಡ ದೇವ್ರು.
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪತ್ರಿಕೋದ್ಯಮವು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾಗಿದ್ದು, ಸಮಾಜವನ್ನು ಸತ್ಯದ ದಾರಿಗೆ ನಡೆಸುವ ಮಹತ್ತರ ಜವಾಬ್ದಾರಿಯನ್ನು ಹೊತ್ತಿದೆ ಎಂದು ಹೇಳಿದರು. ಪತ್ರಕರ್ತರು ಸಮಾಜದಲ್ಲಿನ ಸಮಸ್ಯೆಗಳನ್ನು ಜನಪ್ರತಿನಿಧಿಗಳ ಗಮನಕ್ಕೆ ತರುವ ಮೂಲಕ ಬದಲಾವಣೆಗೆ ಕಾರಣರಾಗುತ್ತಾರೆ ಎಂದು ಅಭಿಪ್ರಾಯಪಟ್ಟರು. ಪತ್ರಿಕೋದ್ಯಮವು ಕೇವಲ ಸುದ್ದಿಯಲ್ಲ, ಸಮಾಜಕ್ಕೆ ದಿಕ್ಕು ತೋರಿಸುವ ಶಕ್ತಿಯಾಗಿದೆ. ಪತ್ರಿಕಾ ವೃತ್ತಿಯ ಮೌಲ್ಯ ಹಾಗೂ ಸಮಾಜದಲ್ಲಿನ ಪತ್ರಕರ್ತರು ವಹಿಸುವ ಪಾತ್ರ ಅತ್ಯಂತ ಮಹತ್ವದಾಗಿದೆ ಎಂದು ಅವರು ಕೊಂಡಾಡಿದರು. ಈ ವೃತ್ತಿಯಲ್ಲಿ ತೊಡಗಿಸಿಕೊಂಡಿರುವವರು ಪ್ರಾಮಾಣಿಕತೆ ಮತ್ತು ಜವಾಬ್ದಾರಿಯೊಂದಿಗೆ ಕಾರ್ಯನಿರ್ವಹಿಸಬೇಕು ಎಂದು ಸಲಹೆ ನೀಡಿದರು.
ಸಲ್ಲಿಸ್ತೀನಿ. ಅವರು ಬಹಳಷ್ಟು ಒಳ್ಳೆಯ ಪತ್ರಿಕಾಂಗದಲ್ಲಿ ಸಣ್ಣ ವಯಸ್ಸಿನಲ್ಲಿ ಒಳ್ಳೆಯ ಹೆಸರನ್ನು ಕೂಡ ಮಾಡಿದ್ದಾರೆ. ಎಲ್ಲರೂ ಕೂಡ ಮನೆ ಮಾತಾಗಿ ಅವ್ರ ಪತ್ರಿಕೆ ಕೂಡ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಂಗಾಗಿ ಇವತ್ತು ಅವ್ರ ಆಯ್ಕೆ ಇರೋದು ಬಹಳ ಸೂಕ್ತ ಅನಿಸಿದೆ. ಹಂಗಾಗಿ ಅವ್ರಿಗೆ ದೇವರು ಭಗವಂತ ಎಲ್ಲವನ್ನೂ ಕೂಡ ಕೊಟ್ಟು ಇನ್ನ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಕೂಡ ಮಾಡ್ತೀನಿ. ಹಂಗಾಗಿ ಉಪಾಧ್ಯಕ್ಷರಾಗಿ ನಮ್ಮ ಬಜಾರಪ್ಪನವರು ಬಹಳ ಸೌಮ್ಯದ ವ್ಯಕ್ತಿ. ಬಜಾರಪ್ಪನವರು ಎಲೆಮರಿ ಕಾಯಿ ತರ ಕೆಲಸ ಮಾಡೋಂಥ ವ್ಯಕ್ತಿ. ಇವತ್ತೆಲ್ಲ ಸುದ್ದಿಗಳನ್ನು ಜನರಿಗೆ ನೇರವಾಗಿ ಮುಟ್ಸೋಂಥ ವ್ಯಕ್ತಿ. ಹಂಗಾಗಿ ಹಿಂದುಳಿದಂಥ ಒಬ್ಬ ನಾಯಕನಾಗಿ ಬಜಾರಪ್ಪನವರು ಒಳ್ಳೆ ಪತ್ರಕರ್ತರಾಗಿ ಬಹಳಷ್ಟು ಒಳ್ಳೆ ಕೆಲಸಗಳು ಸದಾ ಎಷ್ಟೋ ವರ್ಷಗಳ ಕಾಲ ಅನುಭವ ಇದ್ದಂಥ ಪತ್ರಕರ್ತನಾಗಿ ಕೆಲಸ ಮಾಡ್ಕೊಂತ ಬಂದಿದ್ದಾರೆ. ಅವರು ಇವತ್ತು ಸಂಘ, ಪತ್ರಕರ್ತರ ಸಂಘ ಬಳ್ಳಾರಿ ಜಿಲ್ಲೆ ಅವರು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಹಂಗಾಗಿ ನಾನು ವೈಯಕ್ತಿಕವಾಗಿ ಪಾರ್ಟಿ ಪರವಾಗಿ ನಮ್ಮೆಲ್ಲರ ಪರವಾಗಿ ಕೂಡ ಬಜಾರಪ್ಪನವರಿಗೆ, ಯಾರ್ಪಿ ಒಳಿಭಾಷಣ್ಣವರಿಗೆ ಅವ್ರಿಗೆ ಒಳ್ಳೇದನ್ನ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಈ ಸಂದರ್ಭದಲ್ಲಿ ಶ್ರೀನಿವಾಸ್ ಮೋತ್ಕರ್, ಇಬ್ರಾಹಿಂ ಬಾಬು, ಬೊಮ್ಮಲಿಂಗಗೌಡ, ಗೋವಿಂದ್ ಮತ್ತು ಗುಡಿಗಂಟೆ ಹನುಮಂತಪ್ಪ, ಕಲ್ಪನಾ, ಈರಮ್ಮ, ಹನುಮಂತಪ್ಪ, ಶ್ರೀಧರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.